ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನೋಡಿದ್ರಿ ವರ್ತೂರ್ ಕೆರೆ ಬಗ್ಗೆ ಎಷ್ಟೊಂದು ಕೇಳಿದ್ರಿ, ದೊಡ್ಡೋರೆಲ್ಲ ಮಾತಾಡಿದ್ರು. ಇದೀಗ ದೊಡ್ಡೋರು ಹೇಳೋ ಪ್ರಕಾರ School ಮಕ್ಕಳಿಗೆ ಆಗಲಿ ಚಿಕ್ಕ ಮಕ್ಕಳಿಗೆ ಆಗಲಿ ಆ ನೊರೆ ತುಂಬ ಡೇಂಜರಸ್ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಮಕ್ಕಳು ಏನು ಹೇಳ್ತಾರೆ, ಹಾಗೆ ಅವ್ರ ಟೀಚರ್ ಕೂಡ ಇದ್ದಾರೆ, ಬನ್ನಿ ಅವ್ರನ್ನ ಕೇಳೋಣ ವರ್ತೂರ್ ಕೆರೆ ಬಗ್ಗೆ ಅವ್ರೇನು ಹೇಳ್ತಾರೆ ಅಂತ. Hello madam, ನಿಮ್ಮ ಹೆಸರು?
hello, ನಮಸ್ತೆ. ನನ್ನ ಹೆಸರು ನಗೀನಾ ಅಂತ.
ಓಕೆ
ನಾನು ಇಲ್ಲಿ ವರ್ತೂರು ಜೂನಿಯರ್ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಕೆರೆ ಬಗ್ಗೆ ಹೇಳಬೇಕಾದ್ರೆ ಮೊದಲೆಲ್ಲ ಕೆರೆ ನೀರು ನಾವು ಕುಡಿತಾ ಇದ್ವಿ. ಯಾಕಂದರೆ ನಾನು ಲೋಕಲ್ಲೇ, ಪಕ್ಕದ ಊರಿಂದ ನಾನು ಅಪ್ಪ ಜೊತೆ ಹೋಗುವಾಗ ಗಾಡಿ ನಿಲ್ಲಿಸ್ಬಿಟ್ಟು ನಾವು ಊಟ ಮಾ ಊಟ ಮಾಡಿಕೊಂಡು ನೀರು ಕುಡ್ಕೊಂಡು ಹೋಗ್ತಾ ಇದ್ವಿ ಆಗ ಆ ಚಿಕ್ಕ ಮಕ್ಕಳಲ್ಲಿ. ಈಗ ನೋಡಿದ್ರೆ ಬರೀ ನೊರೆ ಬರುತ್ತೆ, pollution ನು, ಮತ್ತು ಅದರಲ್ಲಿ ಎಣ್ಣೆ ಎಲ್ಲ ಮಿಕ್ಸ್ ಆಗಿ ಪಾಪ ಮಕ್ಕಳೆಲ್ಲ ಬರ್ತಾರೆ. ಆ ನೊರೆ ಕುತ್ಕೊಳೋದ್ರಿಂದ ಮಕ್ಕಳಿಗೆ ಅಲರ್ಜಿ ಆಗಿದೆ, ಅದ್ರ ಅಲರ್ಜಿನೂ ಆಗಿದೆ. ಈಗೇನೋ ನೋಡಿ ಎಲ್ಲ ಅದ್ರ ಬಗ್ಗೆ ಬೇಜಾನ್ ಚರ್ಚೆ ಮಾಡಿದ್ದಾರೆ, ಅದ್ರ ಬಗ್ಗೆ ರಿಸರ್ಚು ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡಬೇಕು ಕೆರೆನ ಅಂತ. ಬಟ್ ಈಗೇನಾಗಿದೆ, ಸ್ವಲ್ಪ ಮೆಶ್ ಹಾಕಿದ್ದಾರೆ. ಮೆಶ್ ಹಾಕಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಅದು ಮೊನ್ನೆ ಮಳೆ ಬಂದೆಲ್ಲ ಬಿದ್ದೋಯ್ತು. ಆಗ ಬಿದ್ದೋದಾಗ ಟೆಂಪೋನೇ ಒಂದು ನೊರೆಯಲ್ಲಿ ಮುಳುಗೋಗ್ಬಿಟ್ಟಿತ್ತು. ಆ ಥರ ಎಲ್ಲ ಪರಿಸ್ಥಿತಿ ಇದೆ. ಕೆರೆ ಬಗ್ಗೆ ಯಾರು ಯಾವುದೇ ಸರ್ಕಾರ ಆಗಲಿ ಯಾವುದೇ ರಾಜಕಾರಣಿಗಳಾಗಲಿ ಅದ್ರ ಬಗ್ಗೆ ಇನ್ನು ಯಾರು ಏನು ಕ್ರಮ ಕೈಗೊಳ್ತಾ ಇಲ್ಲ. ಬಟ್ ಹೇಳ್ತಾ ಇದ್ದಾರೆ ಮಾಡ್ತೀವಿ ಮಾಡ್ತೀವಿ ಅಂತ. ಮುಂದಕ್ಕೆ ಏನು ಮಾಡ್ತಾರೆ ಕಾದು ನೋಡಬೇಕು ಮೇಡಮ್.
ಓಕೆ ಸೊ ಮೇಡಮ್, ನೀವು ಟೀಚರ್ ಆಗಿ ನಿಮ್ಮ ಪ್ರಕಾರ ವರ್ತೂರ್ ಕೆರೆ ಈ ಥರ ಪರಿಸ್ಥಿತಿಗೆ ಬರೋಕ್ಕೆ ಕಾರಣ ಏನು?
ಅಂದರೆ ಸುತ್ತಮುತ್ತ ಎಲ್ಲ ಫ್ಯಾಕ್ಟ್ರಿಗಳು ತುಂಬ ಆಗಿದೆ ಅಂತ ಹೇಳ್ತಾರೆ. ಅದ್ರದ್ದು ನೀರೆಲ್ಲ ಇದಕ್ಕೆ ಬಿಡ್ತಾ ಇದ್ದಾರೆ. ಅದು ಕೊಚ್ಚೆ ನೀರು ಮತ್ತು ಮೋರಿ ನೀರು ಮತ್ತು ಸೆಂಟ್ರಿದೆಲ್ಲ ಅದಕ್ಕೆ ಬಿಡ್ತಾ ಇದ್ದಾರೆ. ಅದರಿಂದ ಆ ಥರ ಆಗಿದೆ ಅಂತ ಹೇಳ್ತಾರೆ ಮೇಡಮ್.
ಸರ್ಕಾರ ಯಾಕೆ ಇನ್ನೂ ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ ಅಂತ ಅನ್ಸುತ್ತೆ?
ಬಟ್ ಅದ್ರ ಬಗ್ಗೆ ಯಾವಾಗೂ ಟಿ ವಿನಲ್ಲಿ ಬರ್ತಾನೆ ಇದೆ, ಅದ್ರ ಬಗ್ಗೆ ಮಾಡ್ತೀವಿ ಮಾಡ್ತೀವಿ ನೋಡ್ತೀವಿ. ಕೆಲವೊಂದು ಸತಿ ಹೇಳ್ತಾರೆ ನಮ್ಮ ಹತ್ರ ಅಷ್ಟು ಕೋಟಿಗಳು ದುಡ್ಡೇ ಇಲ್ಲ, ಆ ದುಡ್ಡಿಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಮುಂದೆ ನೋಡ್ಬೇಕು ಏನು ಮಾಡ್ತಾರೆ.
ಸೊ ಮೊನ್ನೆ ತಾನೇ ಸಿ ಎಂ ಏನೋ ಬಂದಿದ್ರು ನೋಡ್ಕೊಂಡು ಹೋಗೋಕ್ಕೆ ಅಂತ ಗೊತ್ತಾಯ್ತು.
ಸಿ ಎಮ್ ಬಂದಿದ್ರು, ಬಂದು ನೋಡ್ಕೊಂಡು ಹೋದ್ರು. ಬಟ್ ಅದ್ರ ಬಗ್ಗೆ ಏನು ಮಾತಾಡಿದ್ರು ಅಂತ ನಮ್ಗೆ ಗೊತ್ತಾಗಲಿಲ್ಲ ಮೇಡಮ್. ಹಾಂ,
ಸೊ ನಿಮ್ಮ ಪ್ರಕಾರ ಆದಷ್ಟು ಬೇಗ ಕೆರೆ ಕ್ಲೀನ್ ಆಗ.
ಬೆಳ್ಳಂಡೂರು ಕೆರೆಯಿಂದ ಈ ಕೆರೆ ಕ್ಲೀನ್ ಆಗಬೇಕು ಮೇಡಮ್. ಎರಡದ್ದೇನೋ ಪ್ರಾಬ್ಲಮ್ ತೋರಿಸ್ತಾರೆ. ಆವಾಗ ಅವಾಗ ಅದ್ರಲ್ಲಿ ಬೆಂಕಿ ಬರುತ್ತೆ ನೊರೆಯಲ್ಲಿ, ಅದರಿಂದ ತುಂಬ ಡೇಂಜರ್. ನಮ್ಮ ಸಾರ್ಗೊಬ್ರಿಗೆ ಕಣ್ಣಲ್ಲಿ ಹೋಗ್ಬಿಟ್ಟು ಪಾಪ ಕಣ್ಣೇ ಇನ್ಫೆಕ್ಷನ್ ಆಗ್ಬಿಟ್ಟು ತುಂಬ ತೊಂದರೆ ಅನುಭವಿಸಿದ್ರು. ಆ ನೊರೆಯಿಂದ ತುಂಬ ಪ್ರಾಬ್ಲಮ್ ಇದೆ madam.
Okay, so yeah hi ಎಲ್ರಿಗೂ, ಹಾಯ್ ಹಾಯ್ ಹಾಯ್. <laughs> ಸೊ ನಿಮ್ಮ ಪ್ರಕಾರ ವರ್ತೂರ್ ಕೆರೆ ಅಂದರೆ ಡೇಂಜರಾ, ಏನಂತೀರಾ ನೀವು ವರ್ತೂರ್ ಕೆರೆ ಬಗ್ಗೆ?
ಡೇಂಜರ್.
ಡೇಂಜರಾ? ಓಕೆ, ಯಾವತ್ತಾದ್ರೂ ಸ್ಕೂಲಿಗೆ ನೊರೆ ಬಂದಿದ್ದುಂಟಾ?
ಹಾಂ, ಬಂದಿದೆ.
ಓಕೆ, ಫುಲ್ ಎಲ್ಲ ಸ್ನೋ ಸಿಟಿ ಆಗ್ಬಿಟ್ಟಿರುತ್ತೆ ಇಲ್ಲಿ.
ಹಾಂ, ಎಸ್.
ಓಕೆ, ಸೊ ಕೆರೆ ಬಗ್ಗೆ ನೀವೇನು ಹೇಳ್ತೀರಾ? ಮುಂಚೆ ಎಲ್ಲ ಚೆನ್ನಾಗಿದ್ದ ಕೆರೆ ನೀವು ನೋಡಿದ್ರ ಅಥವಾ ಇವಾಗಿರೋ ಈ ಥರ ಕೆರೆ ನೋಡಿದ್ರ?
ಮುಂಚೆ ನಾವು ನೋಡಿರಲಿಲ್ಲ, ಇವಾಗ ಆ ಥರ ಆಗಿರೋದು. Because of ಫ್ಯಾಕ್ಟ್ರೀಸ್ದು ಮತ್ತು ಇಂಡಸ್ಟ್ರೀಸ್ ವೇಸ್ಟು ಎಲ್ಲ ಬಂದುಬಿಟ್ಟು ಆ ಥರ ಆಗಿರೋದು. ಮತ್ತು ಆ ನೊರೆ ಈಚೆ ಬರೋದ್ರಿಂದ ಫುಲ್ ವೆಹಿಕಲ್ಸಲ್ಲೆಲ್ಲ ಹೋಗ್ತಾ ಇರ್ತಾರೆ, ಅದರಿಂದ ಫುಲ್ ಅವ್ರಿಗೆಲ್ಲ ಇನ್ಫೆಕ್ಷನ್ಸ್ ಆಗ್ತಿದೆ. ಎಲ್ಲರೂ ಟ್ರಾವೆಲ್ ಮಾಡ್ತಾ ಇರ್ತಾರೆ ರೋಡಲ್ಲಿ. ಸೊ ಆ ಗಾಳಿಯಿಂದ ಬರ್ತಾ ಇರೋ ನೊರೆ ಎಲ್ಲ ಬಂದುಬಿಟ್ಟು ಇನ್ಫೆಕ್ಷನ್ಸ್ ಜಾಸ್ತಿ ಆಗ್ತಿದೆ. ಮತ್ತು ಅದು ಒಂದೇ ಹತ್ರ ಇಲ್ಲ ನೊರೆ, ಗಾಳಿಗೆ ಫುಲ್ ಎಲ್ಲ ಈಚೆ ಎಲ್ಲ ಬಂದುಬಿಟ್ಟು ಎಲ್ಲ ಎಲ್ಲರ ಮೇಲೆ ಕೂಡ ಬೀಳ್ ಬಿದ್ದುಬಿಟ್ಟು ಸೊ
ಸರ್, ನಿಮಗೆ ಯಾವಾಗಲಾದ್ರೂ ಭಯ ಆಗಿದೆಯಾ ರೋಡಲ್ಲಿ ಓಡಾಡೋಕ್ಕೆ? ಅಯ್ಯೋ ನೊರೆ ಬಂದ್ಬಿಡತ್ತೆ, ಟಚ್ ಆಗಿಬಿಡುತ್ತೆ ಸ್ಕಿನ್ನಿಗೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ?
ಹಾಂ, ಆಗಿರುತ್ತೆ.
ಓಕೆ, ಮತ್ತೆ ಏನು ಮಾಡ್ತೀರಾ ಅದಕ್ಕೆ? ಅಂದರೆ ನೀವು ನಡ್ಕೊಂಡು ಬರೋದಾ, ಹೇಗೆ ಬರ್ತೀರಾ ಸ್ಕೂಲ್ಗೆ?
ನಾವು ಬಸ್, ಆಟೋ.
ಸೊ ಆದರೂ ಭಯ ಆಗತ್ತಾ ಅಲ್ಲೆಲ್ಲ ಓಡಾಡುವಾಗ ಏನಾದರೂ?
ಹಾಂ, ಭಯ ಆಗುತ್ತೆ. ಅದು ಬಿದ್ದರೆ ಮತ್ತೆ ಇನ್ಫೆಕ್ಷನ್, ಸ್ಕಿನ್ ಅಲರ್ಜಿ ಎಲ್ಲ ಜಾಸ್ತಿ ಆಗುತ್ತೆ ಅದಕ್ಕೆ.
ಸೊ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದ್ರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಯಾವಾಗಲಾದರೂ?
ಫ್ರೆಂಡ್ಸ್ಗೆ ಇಲ್ಲ ಇನ್ನು.
ಯಾರಿಗೂ ಇನ್ನು ನೊರೆ ಎಲ್ಲ ಯಾರಿಗೂ ಏನು ಆ ಥರ?
ಯಾರು ಇನ್ನು ಇಲ್ಲ, ಇನ್ನೂ ಇಲ್ಲ ಯಾರಿಗೂ.
ಓಕೆ, ಸೊ ಯಾರು ನಡ್ಕೊಂಡು ಬರೋರು ಇಲ್ದಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಹೌದು.
ಓಕೆ, ಸೊ ನಿಮ್ಮ ಪ್ರಕಾರ ನೀವೆಲ್ಲ ಪುಟ್ ಪುಟ್ ಮಕ್ಕಳಾಗಿ ಗೌರ್ಮೆಂಟ್ಗೆ ಏನು ರಿಕ್ವೆಸ್ಟ್ ಮಾಡ್ತೀರಾ ಕೆರೆ ಬಗ್ಗೆ?
ಕೆರೆ ಬಗ್ಗೆ ಅಂದರೆ ಪೊಲ್ಯೂಷ್ ಅದು ಕ್ಲೀನ್ ಮಾಡಬೇಕು ಅಂತ.
ಓಕೆ, ಜೋರಾಗಿ ಒಂದ್ಸರಿ ಎಲ್ಲ ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡಿಬಿಡಿ, ಜೋರಾಗಿ ಎಲ್ಲ ಮಾತಾಡಿ.
ಕೆರೆ ಕ್ಲೀನ್ ಮಾಡಬೇಕು ಅಂತ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಎಲ್ಲರೂ ವಾಯ್ಸ್ ಬರ್ತಾ ಇಲ್ಲ.
ಹೇಳಿ, ಎಲ್ಲರೂ ಒಟ್ಟಿಗೆ ಹೇಳಿ.
ಜೋರಾಗಿ ಹೇಳ್ರಿ.
ಹೇಳಿ ಎಲ್ಲ.
ಕೆರೆ ಕ್ಲೀನ್ ಮಾಡಿ ಮಾಡಬೇಕು ಅಂತ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
Okay, very nice, thank you so much madam. ನೀವು ಕೂಡ thank you so much ಮಾತಾಡಿದ್ದಕ್ಕೆ. ಸೊ ಕೇಳಿದ್ರಲ್ಲ, ಮಕ್ಕಳು ಹಾಗೆ ಟೀಚರ್ ಕೂಡ ಹೇಳ್ತಾ ಇದ್ದಾರೆ, ಆದಷ್ಟು ಬೇಗ ಕೆರೆನ ಕ್ಲೀನ್ ಮಾಡಿಸಿ, ಇಲ್ಲ ಅಂತಂದರೆ ಖಂಡಿತ ಮಕ್ಕಳಿಗೆ ಡೇಂಜರ್. ಸೊ ಮಕ್ಕಳನ್ನ ಮನಸ್ಸಲ್ಲಿ ಇಟ್ಕೊಂಡು ಪ್ಲೀಸ್ ಸರ್ಕಾರ ಏನೋ ಒಂದು ಕ್ರಮ ತಗೊಂಡು ಕೆರೆನ ಕ್ಲೀನ್ ಮಾಡಿಸ್ಬೇಕಂತ ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೊತೀವಿ. Thank you so much.